ನಮ್ಮ ರೈತರು ಮೋಸ ಹೋಗ್ತಾ ಇರೋದು ಅಲ್ಲೇ, ನಮ್ಮ ರೈತರು ಮೋಸ ಹೋಗ್ತಾ ಇರೋದು ಅಲ್ಲೇ.
ಯಾವ್ದು ಸರ್? ಹಾ ಹಾ ಹಾ
ಇದೆಲ್ಲ ಒಂದ್ ರೂಪಾಯಿಗೆ ತೊಂಬತ್ ಪೈಸೆಗೆ ಸಿಗುತ್ತೆ ನಾರು.
ಹಾ
ಈ ನರ್ಸರಿಗಳವರು ಕಲ್ಕತ್ತಾ ನಾರು ಅಂತ ಹೇಳ್ಬಿಟ್ಟು ನಮ್ಮ ರೈತರನ್ನ ಅಗಲ್ ಅಗಲ್ ದರೋಡೆ ಅಂತಾರಲ್ಲ, ಆ ಟೈಪ್ ಅಲ್ಲಿ ಅಗಲ್ ದರೋಡೆ ಮಾಡ್ತಾ ಇದ್ದಾರೆ.
ಹಾ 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 ಹಾ
ನಾಲ್ಕು ಕಲರ್ ಬರುತ್ತೆ ಅವ್ರು ಕೊಡೋ ಕಲ್ಕತ್ತಾ ನಾರಲ್ಲಿ.
ಹಾ
ಈಗ ನಾವು ತರ್ಸ್ಕೊಂಡಿದೀವಿ ನೋಡ್ರಿ, ರಾಯಕೋಟೆ ನಾರು ಇದು.
ಹಾ
ಒಂದೇ ಒಂದ್ ಗಿಡ ಇಷ್ಟು ಎರಡೂವರೆ ಎಕರೆಗೆ ಒಂದು ನಾರು ಮಿಕ್ಸ್ ಬಂದಿಲ್ಲ, ಅಷ್ಟ್ ಒಂದು ನಾರು ಮಿಕ್ಸ್ ಬಂದಿಲ್ಲ, ತುಂಬಾ ಚೆನ್ನಾಗಿದೆ.
ಒಂದ್ ನಾರುನು ಮಿಕ್ಸ್ ಬಂದಿಲ್ಲ. ಹಾ ಹಾ ಸರ್, ಈಗ ಬೆಡ್ ಪ್ರಿಪ್ರೇಷನ್ಗೆ ಸರ್, ಈಗ ಕ್ಯಾಪ್ಸಿಕಮ್ ಆದ್ಮೇಲೆ ನಾತ್ರ ಮಾಡ್ ನಾಟಿ ಮಾಡೋದಲ್ವಾ, ಏನೇನ್ ಹಾಕಿದ್ರೆ ಸರ್ ಇದು ಊತೋದಿಕ್ ಮುಂಚೆ?
ಹಾ,
ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ farmers corner ಚಾನಲ್ಗೆ ಸ್ವಾಗತ.
ಊತೋದಕ್ ಮುಂಚೆ ನಾವು
ಇವತ್ತು ಸಾಮಾನ್ಯವಾಗಿ ನಾವು ರೈತರಿಗೆ ಸಂಬಂಧಪಟ್ಟಾಗೆ ಯಾವ್ದಾದ್ರು ಅನುಕೂಲ ಆಗಲಿ ಅಂತ ನಮ್ಮ ಸಾಧ್ಯವಾದಷ್ಟು ಮಟ್ಟಿಗೆ ಕೃಷಿನಲ್ಲಿ ಆದಷ್ಟು ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ ನಮ್ಮ ಚಾನಲ್ನ ಮುಖಾಂತರ. ಇವತ್ತು ಬಂದಿದ್ದೀವಿ ಸೇವಂತಿ ಕೃಷಿ. ಸೇವಂತಿ ಕೃಷಿ ಸೆಂಟೆಲ್ಲದಲ್ಲಿ ನೀವು ನೋಡ್ಬೋದು. ಈಗ ನಮ್ಮದೇ ತಾಲೂಕಿನಲ್ಲಿ ವೆಂಕಟಾಚಲ ಸರ್ ಅಂದ್ಬಿಟ್ಟು ಫಾರ್ಮರ್ ಇದ್ದಾರೆ, ಪ್ರೋಗ್ರೆಸಿವ್ ಫಾರ್ಮರ್ ಅಂತಲೇ ಹೇಳ್ಬೋದು. ಸುಮಾರು ಒಂದು ಎರಡು ಎಕರೆ, ಎರಡು ಎರಡೂವರೆ ಮೂರು ಎಕರೆನಲ್ಲಿ ಬರುತ್ತೆ ಸೇವಂತಿ ಕೃಷಿ. ಅದರಲ್ಲಿ ಅವರು ಸೀಡ್ ಸೆಲೆಕ್ಷನ್, ಗಿಡದ ಸೆಲೆಕ್ಷನ್ ಮಾಡಿರೋದು ಒಂದು ಅದ್ಭುತವಾದ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ಚಾನಲಲ್ಲಿ. ಎಲ್ಲರೂ ಕಲ್ಕತ್ತಾ ಗಿಡ ಮತ್ತು ಪುಣೆ ಗಿಡ ಅಂತ ಹೋಗ್ತಾರಲ್ವಾ, ಇದು ಲೋಕಲ್ ಗಿಡನಲ್ಲಿ ತರ್ಸ್ಕೊಂಡವ್ರು ಯಾವ ಎಷ್ಟು ಅದನ್ನ ದುಡ್ಡು ಉಳಿತಾಯ ಮಾಡಿದೆ ಕೃಷಿನಲ್ಲಿ. ಕೃಷಿನಲ್ಲಿ ರೈತರು ಈ ರೀತಿಯೂ ದುಡ್ಡು ಉಳಿತಾಯ ಮಾಡ್ಬೋದು ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗೆ ಯುವ ಕೃಷಿಕರಿಗೆ, ಮುಂದೆ ಬರ್ತಕ್ಕಂಥ ಕೃಷಿಕರಿಗೂ ಯಾವ ರೀತಿ ಅಂತ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಈ ವಿಡಿಯೋ ನೀವು ಕೊನೆವರೆಗೂ ನೋಡಿ. ಇದರಲ್ಲಿ ಯಾವ ರೀತಿ ಕೃಷಿ ಮಾಡಿದರೆ ಕ್ಯಾಪ್ಸಿಕಮ್ ನೋಡ್ಬೋದು. ಕ್ಯಾಪ್ಸಿಕಮ್ ಬೆಳೆ ಆದಮೇಲೆ ಅದೇ ಬೆಡ್ನಲ್ಲಿ ಮಾಡಿದ್ರೆ ಸಕ್ಸಸ್ಫುಲ್ farming ಅಂತಲೇ ಹೇಳ್ಬೋದು. ಇದು ನೀವು ಕೊನೆವರೆಗೂ ನೋಡಿದ್ರೆ ಅರ್ಥ ಆಗುತ್ತೆ ವಿಡಿಯೋ ಯಾವ ರೀತಿ ಅಂತ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಇದರಲ್ಲಿ ಕಮೆಂಟ್ಸ್ ಮಾಡಿ. Thank ಸರ್ ನಮಸ್ಕಾರ ಸರ್.
ಹ್ಮ್.
ಆ ನಾವು ಅದೇ ಈಗ ವಿಶೇಷವಾಗಿ ನಮ್ಗೆ ಕಾಣಿಸ್ತೀವಿ ಕೃಷಿ ಅಂದ್ರೆ ಸೇವಂತಿ ಕೃಷಿನಲ್ಲಿ ಇದ್ರ ಬಗ್ಗೆ ಪರಿಚಯ ಮಾಡ್ಕೋಣ ಅಂತ ಬಂದಿದ್ದೀವಿ ಸರ್. ನಿಮ್ಮ ಹೆಸರು, ನಿಮ್ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ವೆಂಕಟಾಚಲ ಅಂತ, ನಂದು ಉಂಗೇನಹಳ್ಳಿ.
ಹಾ
ನಾನು ಬಂದು ಇಲ್ಲಿ ರಾಮೇನಹಳ್ಳಿ ಹತ್ರ ತೋಟ ಮಾಡ್ತಾ ಇರೋದು.
ಹಾ
ಸುಮಾರು ಒಂದು ಹತ್ತು ಎಕರೆ ಮಾಡ್ತಾ ಇದ್ದೀನಿ.
ಹಾ
ಸದ್ಯಕ್ಕೆ ಹೂಕೋಸಿದೆ, ಹೂವು ಇದೆ, ಎರಡು ಬೆಳೆ ಇಟ್ಕೊಂಡಿದ್ದೀನಿ ಆಲೂಗಡ್ಡೆ ಮುಗಿಸ್ಕೊಂಡು.
ಹಾ ಹಾ
ಈಗ ಈ ಚಾಮಂತಿ ತಂದು ಉಣಿದ್ದೀನಿ.
ಹಾ
ಆ, ಇದು ಬಂದ್ಬಿಟ್ಟು ರಾಯಕೋಟಿಂದ ತರಿಸ್ಕೊಂಡೆ ನಾರು.
ಹಾ ಸರ್, ಆಮೇಲೆ ಇನ್ನೊಂದು ಸರ್, ಒಂದು ಫಸ್ಟ್ ಸ್ಟೆಪ್ ಇಂದ ಹೋಗೋಣ.
ತುಂಬಾ ಹ್ಮ್
ಈಗ ಸಾಮಾನ್ಯವಾಗಿ ಗಿಡ ಸೆಲೆಕ್ಟ್ ಮಾಡ್ಬೇಕಾದ್ರೆ ನೀವು ಈಗ ಮೊದ್ಲಿಂಚ ಹೇಳ್ಬೇಕಾದ್ರೆ ಸರ್, ಈಗ ನಾವು ನೋಡ್ತಾ ಇದ್ದೀವಲ್ವಾ, ಇದು ಯಾವ್ದಕ್ ಮಾಡಿದ್ ಸರ್?
ಹ್ಮ್ ಹ್ಮ್
ನೆಟ್ ಹೌಸ್ ಇದೆ ಎಲ್ಲ ಓಪನ್ ಮಾಡಿದಿರಲ್ವಾ?
ಇದು ಫಸ್ಟು ನಾನು ಕ್ಯಾಪ್ಸಿಕಮ್ ಮಾಡಿದ್ದೆ.
ಹಾ
ಅದೇ ಬೆಡ್ ಮೇಲೆ ಎರಡನೇ ಬೆಳೆ ಈಗ ನಾನು ಹೂವು ಉಣಿದ್ದೀನಿ.
ಹಾ
ನಮಗೆ ಗೊತ್ತಿದ್ದ ಪಟ್ ಗೊತ್ತಿರೋ ಪ್ರಕಾರ ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ.
ಹಾ ಹಾ ಸರ್, ಈಗ ಗಿಡ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಒಬ್ರು ಪುಣೆ ಹೇಳ್ತಾರೆ, ಇದು ಮಹಾರಾಷ್ಟ್ರದ್ದು, ಕಲ್ಕತ್ತಾದು ಏನೇನೋ ಹೇಳ್ತಾರಲ್ವಾ.
ಎರಡನೇ ಬೆಡ್ ಆದ್ರೂ ಪರವಾಗಿಲ್ಲ. ಹ್ಮ್
ನೀವು ವಿಶೇಷವಾಗಿ ಸರ್ ಪ್ರಾರಂಭದಲ್ಲೇ ಬಂದವಾಗ ಹೇಳಿದ್ರಿ ನನ್ಗೆ, ಈ ನಾರ್ ಬೆಲೆ ಕೇಳಿ ನನ್ಗೆ ಆಶ್ಚರ್ಯ ಆಯ್ತು.
ಹ್ಮ್
ಇದು ಈ ತರ ಬೆಳೆ ಆಗಿದೆ ಅಲ್ಲ, ಕಲ್ಕತ್ತಾ ಗಿಡನು ಇದ್ರ ಮುಂದೆ ಏನ್ ಬೀಟ್ ಹೊಡೆಯೋದಿಲ್ಲ.
ನಮ್ಮ ರೈತರು ಮೋಸ ಹೋಗ್ತಾ ಇರೋದು ಅಲ್ಲೇ, ನಮ್ಮ ರೈತರು ಮೋಸ ಹೋಗ್ತಾ ಇರೋದು ಅಲ್ಲೇ.
ಯಾವ್ದು ಸರ್? ಹಾ ಹಾ ಹಾ
ಇದೆಲ್ಲ ಒಂದ್ ರೂಪಾಯಿಗೆ ತೊಂಬತ್ ಪೈಸೆಗೆ ಸಿಗುತ್ತೆ ನಾರು.
ಹಾ
ಈ ನರ್ಸರಿಗಳವರು ಕಲ್ಕತ್ತಾ ನಾರು ಅಂತ ಹೇಳ್ಬಿಟ್ಟು ನಮ್ಮ ರೈತರನ್ನ ಅಗಲ್ ಅಗಲ್ ದರೋಡೆ ಅಂತಾರಲ್ಲ, ಆ ಟೈಪ್ ಅಲ್ಲಿ ಅಗಲ್ ದರೋಡೆ ಮಾಡ್ತಾ ಇದ್ದಾರೆ, ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ.
ಹಾ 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 ಇದು ಗಿಡ ಏನ್ ಬೆಲೆ ಬಿತ್ತು ಸರ್ ನಿಮ್ಗೆ?
ಹ್ಮ್ ನಮ್ಗೆ ಇದು ತೊಂಬತ್ ಪೈಸಾ ಬಿತ್ತು ಒಂದ್ ನಾರು.
ಒಂದ್ ಗಿಡ ತೊಂಬತ್ತು ಪೈಸಾ.
ಇಲ್ಲೇ ಡಿಲ್ವರಿನೇ ತಂದು ಕೊಟ್ಟೋದ್ರು.
ಹಾ, ಅದ್ಭುತ ಸರ್.
ಹ್ಮ್
ಈಗ ಕಲ್ಕತ್ತಾ ಗಿಡ ಅಂತ ಹೇಳ್ತಾರೆ, ಮೂರ್ ರೂಪಾಯಿ ಮೂರು ಕಾಲ್ಗೆ ಅಡ್ವಾನ್ಸ್ ಕೊಟ್ಟು ತಿಂಗ್ಳನ್ಗಟ್ಲೆ ವೇಟ್ ಮಾಡ್ತಾರೆ ಸರ್ ಗಿಡಕ್ಕೆ.
ಹಾ ಹೌದೌದು ಹೌದು, ನಮ್ ರೈತರು ಹಾಳಾಗ್ತಾ ಇರೋದು ಅಲ್ಲೇ.
ಹಾ
ತಿಂಗ್ಳಾನ್ಗಟ್ಲೆ ಕೊಡ್ತಾರೆ.
ಹಾ
ಆ ಕ್ರೇಟ್ ಅಲ್ಲಿ ಒಂದು ಐವತ್ ನಾರು ಚೆನ್ನಾಗಿದ್ರೆ ಇನ್ನ ಒಂದು ಮಿಕ್ಕಿದ್ದು ಎಂಬತ್ ಕಡ್ಡಿ ಎಂಬತ್ ನಾರೇನೋ ಬರುತ್ತೆ.
ಹಾ ಹಾ
ಅದ್ರಲ್ಲಿ ಇನ್ ಮಿಕ್ಕಿದ್ದೆಲ್ಲಾನು ಕಡ್ಡಿ ಕಡ್ಡಿ ಇಕ್ಕಿರ್ತಾರೆ ಅಷ್ಟೇ, ಬೇರ್ ಬಂದಿರಲ್ಲ.
ಹೌದು, ಬೇರೆ ಇರೋದಿಲ್ಲ ಅಂದ್ರೆ. ಹಾ
ನಮ್ ರೈತರು ಅದ್ರಲ್ಲಿ ಮೋಸ ಹೋಗ್ತಾವ್ರೆ.
ಹಾ
ಮೂ ಮೂರುವರೆ ರೂಪಾಯಿ ಕೊಟ್ಟು ತಂದು ಬೆಳೆಯಂತ ಹೂವ ಏನೈತೆ ಅದ್ರಲ್ಲಿ?
ಹಾ
ಸೇಮ್ ತೊಂಬತ್ ಪೈಸೆಗೆ ತಂದು ಅವರೇ ಡೆಲಿವರಿ ಕೊಟ್ಟವ್ರಲ್ಲ.
ಹಾ ಈಗ ಅದ್ರಲ್ಲಿ ಇಲ್ದಿದ್ದು ಇದ್ರಲ್ಲಿ ಇಲ್ದಿದ್ದು ಅದ್ರಲ್ಲಿ ಏನ್ ಬಂದಿದೆ ಅಂತ ಸರ್? ಈಗ ಹೂವನು ನೋಡಿ ಇಲ್ಲಿ ತೋರಿಸ್ತಾ ಇದೀವಿ ನಮ್ಮ ವೀಕ್ಷಕರು ನೋಡಿ, ಹೂವನು ಕ್ವಾಲಿಟಿ ನೋಡಿ ಹೇಗಿದೆ ಅಂತ. ಇದ್ರಲ್ಲಿ ಇಲ್ದಿದ್ದು ಅದ್ರಲ್ಲಿ ಏನಿದೆ ನನಗೆ ಗೊತ್ತಿಲ್ಲ.
ಅದ್ರಲ್ಲಿ ಏನು ಇಲ್ಲ ಸರ್, ಅದ್ರಲ್ಲಿ ಎಲ್ಲ ಮಿಕ್ಸ್ ಬರುತ್ತೆ.
ಹಾ ಹಾ
ರೆಡ್ ಬರುತ್ತೆ, ಯೆಲ್ಲೋ ಬರುತ್ತೆ, ವೈಟ್ ಬರುತ್ತೆ, ಆ ಮೂರ್ ನಾಲ್ಕು ಕಲರ್ ಬರುತ್ತೆ ಅವ್ರು ಕೊಡೋ ಕಲ್ಕತ್ತಾ ನಾರಲ್ಲಿ.
ಹಾ ಹಾ ಹಾ
ಈಗ ನಾವು ತರ್ಸ್ಕೊಂಡಿದೀವಿ ನೋಡ್ರಿ, ರಾಯಕೋಟೆ ನಾರು ಇದು.
ಹಾ
ಒಂದೇ ಒಂದ್ ಗಿಡ ಇಷ್ಟು ಎರಡೂವರೆ ಎಕರೆಗೆ ಒಂದು ನಾರು ಮಿಕ್ಸ್ ಬಂದಿಲ್ಲ, ಅಷ್ಟ್ ಒಂದು ನಾರು ಮಿಕ್ಸ್ ಬಂದಿಲ್ಲ, ತುಂಬಾ ಚೆನ್ನಾಗಿದೆ.
ಒಂದ್ ನಾರುನು ಮಿಕ್ಸ್ ಬಂದಿಲ್ಲ. ಹಾ ಹಾ ಸರ್, ಈಗ ಬೆಡ್ ಪ್ರಿಪ್ರೇಷನ್ಗೆ ಸರ್, ಈಗ ಕ್ಯಾಪ್ಸಿಕಮ್ ಆದ್ಮೇಲೆ ನಾತ್ರ ಮಾಡಿ ನಾಟಿ ಮಾಡೋದಲ್ವಾ, ಏನೇನ್ ಹಾಕಿದ್ರೆ ಸರ್ ಇದು ಊತೋದಿಕ್ ಮುಂಚೆ?
ಹಾ ಊತೋದಕ್ ಮುಂಚೆ ನಾವು ಏನು ಕೊಟ್ಟಿಲ್ಲ ಸರ್.
ಹಾ
ಟ್ರೆಂಚಿಂಗ್ ಒಂದ್ಸರಿ ಮಾಡ್ಕೊಂಡಿದೀವಿ, ಅಷ್ಟ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ.
ಹಾ ಹಾ
ಮಾಮೂಲಿ ಔಷಧಿ ಹೊಡ್ಕೊಂಡಿದೀವಿ. ಡ್ರಿಪ್ ಅಲ್ಲಿ ಲಿಯೋನ್ ಅಂತ ಹೇಳ್ಬಿಟ್ಟು ಒಂದು ಲಿಕ್ವಿಡ್ ಬಿಟ್ಟಿದೀವಿ, ಮತ್ತೆ ಟ್ವೆಲ್ ಸಿಕ್ಸ್ಟಿ ಒನ್ ಬಿಟ್ಟಿದೀವಿ.
ಹಾ ಹಾ
ಅಷ್ಟ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಸರ್, ಅಷ್ಟೇ ಕೊಟ್ಟಿರೋದು ಸರ್.
ಅಷ್ಟೇ ಕೊಟ್ಟಿರೋದು. ಲೈಟಿಂಗ್ ಏನಾದ್ರು ಕೊಟ್ಟಿದ್ರೆ ಸರ್ ಇದಕ್ಕೆ?
ಲೈಟಿಂಗ್ ಒಂದು ಫಿಫ್ಟೀನ್ ಡೇಸ್ ಮಾಡಿಸಿದೆ ಸರ್, ಫಿಫ್ಟೀನ್ ಡೇಸ್ ಅಷ್ಟೇ.
ಅಷ್ಟೇ, ಫಿಫ್ಟೀನ್ ಡೇಸ್ ಅಷ್ಟೇ. ಅವಶ್ಯಕತೆ ಅಷ್ಟೇನಾ ಅಥವಾ ಇನ್ನೂ ಜಾಸ್ತಿ ದಿನ ಕೊಡ್ಬೇಕು ಸರ್ ಲೈಟಿಂಗ್?
ಜಾಸ್ತಿ ದಿನ ಕೊಟ್ರೆ ಏನಾಗುತ್ತೆ ಅಂದ್ರೆ ಒಂದೇ ಸರಿ ಬಂದ್ಬಿಡುತ್ತೆ ಹೂವ, ಆಗ ನಮ್ಗೆ ಆಳುಗಳು ತೊಂದರೆ ಆಗುತ್ತೆ ಒಂದು.
ಹಾ ಹಾ
ಎರಡನೇದು ರೇಟ್ ಇರುತ್ತೆ ಒಂದಿನ, ಒಂದಿನ ರೇಟ್ ಇರಲ್ಲ, ಅದರಲ್ಲಿ ಸಿಕ್ಕಾಕೊಳ್ತೀವಿ ನಾವು.
ಹಾ ಹೌದೌದು. ಹಾ
ಮಿನಿಮಮ್ ಹದಿನೈದು ದಿನದಿಂದ ಇಪ್ಪತ್ತು ದಿನ ಒಳಗಡೆನೆ ಮಾಡ್ಬೇಕು ಲೈಟಿಂಗು, ಹೆಚ್ಚಾಗಿ ಮಾಡಬಾರ್ದು.
ಹಾ ಹಾ
ಹೆಚ್ಚಾಗಿ ಮಾಡಿದ್ರೆ ಅದು ಪೂರ್ತಿ ಒಂದೇ ಸರಿ ಕೊಯ್ಲಿಗೆ ಬರುತ್ತೆ, ಆಗ ತೊಂದರೆ ಆಗುತ್ತೆ.
ಹಾ ಹಾ ಸರ್, ಅಂತರ ಸರ್ ಈಗ ಡಬಲ್ ಲೈನ್ ಮಾಡಿರಲ್ಲ ಸರ್ ಜಿಗ್ಜಾಗ್ ಇದ್ರಲ್ಲಿ, ಎಷ್ಟು ಅಂತರ ಎಷ್ಟು ಸರ್ ಮಾಮೂಲಿ
ಹ್ಮ್ ಇದರಲ್ಲಿ ಮುಕ್ಕಾಲ ಒಂದಡಿ ಒಂದು ಕಾಲಡಿಗೆ ಮಾಡಿದೀವಿ ನಂತರ ಜಿಗ್ಜಾಗ್ ಅಲ್ಲಿ.
ಅಂತರ? ಡಬಲ್ ಲೈನ್ ಜಿಗ್ಜಾಗ್ ಅಲ್ಲಿ ಮಾಡಿರೋದಲ್ಲ ಸರ್? ಈ ಬೆಡ್ಗಳೆಲ್ಲ ಸಾಮಾನ್ಯ ಕ್ಯಾಪ್ಸಿಕಮ್ ಮಾಡಿರೋದಲ್ಲ ಸರ್ ಇದು?
ಹಾ ಸ ಕ್ಯಾಪ್ಸಿಕಮ್ ಮಾಡಿರೋದೇ ಹಳೆ ಬೆಡ್, ಒಂದೂವರೆ ವರ್ಷದ ಬೆಡ್ ಇದು.
ಹಾ ಈಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್ ಹೂವ? ಈಗ ಸ್ಯಾಂಪಲ್ ಬಂದಿದೆ ಅನ್ಕೊಂತೀನಿ ಈಗ ಹಾರ್ವೆಸ್ಟ್ ಮಾಡೋದಕ್ಕೆ.
ಎರಡು ಎರಡೂವರೆ ತಿಂಗಳು ಆಗ್ತಾ ಬಂತು.
ಎರಡೂವರೆ ತಿಂಗಳು ಕರೆಕ್ಟ್ ಆಗಿ ಸ್ಯಾಂಪಲ್ ಬಂದ್ಬಿಟ್ಟಿದೆ ಅಲ್ವಾ ಸರ್?
ಹಾ ಬಂತು. ಹ್ಮ್
ಹಾ ಸರ್, ಈಗ ನೀವು ಹಳೆ ಬೆಡ್ ಮೇಲೆ ನಾಟಿ ಮಾಡೋದಕ್ಕೆ ಮತ್ತೆ ಕ ರಾಯಕೋಟೆನಾದ್ರು ಸೆಲೆಕ್ಟ್ ಮಾಡೋದಕ್ಕೆ ಖರ್ಚುನು ನಿಮ್ಗೆ ಅರ್ಧಕ್ಕರ್ಧ ಉಳಿತಾಯ ಆಗಿರ್ಬೋದು.
ಹಾ ತುಂಬಾ ತುಂಬಾ ಉಳಿತಾಯ ಆಗಿದೆ ನಮ್ಗೆ.
ಹಾ ಅರ್ಧಕ್ಕರ್ಧ ಏನ್ ಸರ್ ಈಗ ಆಲ್ಮೋಸ್ಟ್?
ಹ್ಮ್ ಇಲ್ಲಿ ಅವ್ರಿಗೆ ಮೂರುವರೆ ರೂಪಾಯಿ ಕೊಡ್ಬೇಕು, ಇವ್ರಿಗೆ ತೊಂಬತ್ ಪೈಸೆಗೆ ಸಿಗುತ್ತೆ.
ಹಾ ಹಾ
ನನಗೆ ಈ ತೋಟಕ್ಕೆಲ್ಲಾನು ಎರಡೂವರೆ ಎಕರೆಗೂ ನನಗೆ ಮೂವತ್ತಾರು ಸಾವಿರ ಒಳಗೆ ಮೂವತ್ತೆರಡು ಸಾವಿರ ಬಂತು ನಾರು ನಾರು
ಬರೀ ಮೂವತ್ತೆರಡು ಸಾವಿರಗೆ ನಾರು. ಎಷ್ಟು ಗಿಡ ಸರ್ ಅದು? ಮೂವತ್ತೆರಡು ಸಾವಿರ,
ಮೂವತ್ತೆರಡು ಸಾ ಇದು ಮೂವತ್ತಾರು ಸಾವಿರ ನಾರು ಬಂತು.
ಮೂವತ್ತಾರು ಸಾವಿರ ನಾರು. ಹಾ
ಮೂವತ್ತಾರು ಸಾವಿರ ನಾರು ಮೂವತ್ತೆರಡು ಸಾವಿರ ಬಿತ್ತು ಟ್ರಾನ್ಸ್ಪೋರ್ಟ್ ಸೇರಿ.
ಹಾ With transport.
ಹ್ಞೂ ಸೇರಿ
ಹಾ, ಅದು ಮೂರು ರೂಪಾಯಿ ಗಿಡ ಅಂದ್ರೆ ನಿಮ್ಗೆ ಅಂತ ಹತ್ರ ಅಲ್ಲೇನೆ ಒಂದ್ ಲಕ್ಷ ರೂಪಾಯಿ ಎದುರೋಗ್ತೈತೆ ಸಾವಿರ ಎಪ್ಪತ್ ಸಾವಿರ ನಿಮ್ಗೆ ಅಲ್ಲೇ ಉಳಿತಾಯ ಆಯ್ತಲ್ವಾ?
ಒಂದ್ ಲಕ್ಷ ಮೇಲೆ ಆಗ್ತಾ ಇತ್ತು. ಹಾ, ಅಲ್ಲಿ ಎಪ್ಪತ್ತು ಸಾವಿರ ಉಳಿಸ್ಕೊಂಡ್ವಿ ನಾವು.
ಹಾ ಹಾ ನೋಡಿ ನಮ್ಮ ವೀಕ್ಷಕರು, ಗಿಡ ಸೆಲೆಕ್ಷನ್ ಮಾಡೋದು ಇದಲ್ಲ, ಬೆಳೆ ಮಾಡೋ ರೀತಿನಲ್ಲಿ ಇರುತ್ತಲ್ಲ ಸರ್.
ಹ್ಮ್
ನಾವು ಕಲ್ಕತ್ತಾ ಗಿಡ ತಂದ್ಬಿಟ್ಟಿದ್ದೀವಿ, ಹಾಕ್ಬಿಟ್ಟಿವಿ ಅಂದ್ಬಿಟ್ರೆ ಬೆಳೆ ಆಗ್ಬಿಡುತ್ತೆ ಅಂತ ಏನೋ ಹೇಳೋದಕ್ಕಾಗೋದಿಲ್ಲ.
ಹೌದೌದು, ಅವೆಲ್ಲ ಸುಳ್ಳು ಸರ್.
ಹಾ ಹಾ ಹಾ
ರೈತರು ಯಾಮಾರ್ತಾ ಇರೋದಲ್ಲೇ. ನಮ್ಮ ಲೋಕಲ್ ಅಲ್ಲೇ ಸಿಗುತ್ತೆ.
ಹಾ
ಯಾಕೆ ಅಷ್ಟು ದೂರದಿಂದ ಕಲ್ಕತ್ತಾ ತಂದು ನರ್ಸರಿಗಳೆಲ್ಲ ಹಾಕೊಂಡು ಅವರು ಎಲ್ಲ ಮಿಕ್ಸ್ ಮಾಡಿ ನಮ್ ರೈತರನ್ನ ಮೋಸ ಮಾಡ್ತಾ ಇರೋದೇ ಅವರು ಸರ್.
ಹಾ
ಈಗ ಹಗಲ್ ದರೋಡೆ ಅನ್ನೋದು ಅದನ್ನೇ.
ಹೌದು ಸರ್. ಹಾ ಸರ್, ಈಗ ಹೊಸದಾಗಿ ಈಗ ನಾವು ಹೇಳೋ ಪ್ರಕಾರ ಇತ್ತೀಚೆಗೆ ಯುವಕರು ಯಾರಾದ್ರೂ ಕೃಷಿಗೆ ಬರ್ಬೇಕಂದ್ರೆ ಅವ್ರಿಗೆ ಏನ್ ಹೇಳ್ತೀರಿ ಸರ್? ಈಗ ತೋಟ ಅಂದ್ರೆ ಸಾಮಾನ್ಯ ನಾವು ಗಿಡ ಬೆಳಗ್ಗೆಯಿಂದ ಸಂಜೆವರೆಗೂ farmers ಯಾವ ರೀತಿ ಇರ್ಬೇಕು ಏನು ಅಂತ ನಿಮ್ಮ ಅನುಭವದಲ್ಲಿ ಏನೋ ಎರಡ್ ಮಾತು ಹೇಳ್ಬೋದು, ಕಿವಿ ಮಾತು.
ಏನ್ ಹೇಳೋದು ಸರ್, ಈಗ ಯುವಕರೆಲ್ಲಾನು ರೈತರಾಗೋದಕ್ಕೆ ಇಷ್ಟಪಡಲ್ಲ ಈಗಿನ ಯುವಕರು.
ಹಾ
ಅದು ಹೇಳಕ್ಕಾಗಲ್ಲ ಸರ್.
ಇತ್ತೀಚೆಗೆ ಕೆಲವರು ಬರ್ತಾ ಇದಾರೆ.
ಕೆಲವ್ರು ಬರ್ತಾ ಇದಾರೆ, ಕೆಲವ್ರು ತಿಳ್ಕೊಂಡಿದ್ದಾರೆ ವ್ಯವಸಾಯದ ಬಗ್ಗೆ, ಅಂತವ್ರು ಬರ್ತಾ ಇದಾರೆ.
ಹಾ ಹಾ ಹಾ
ವ್ಯವಸಾಯದಲ್ಲಿ ಯಾರು ಕೆಡೋದಿಲ್ಲ ಸರ್.
ಹಾ ಹಾ
ಮಾಡ್ಬೇಕು, ಅದ್ರ ಮೇಲೆ ಇಂಟ್ರೆಸ್ಟ್ ಕೊಡ್ಬೇಕು, ಬೆಳೆಸ್ಬೇಕು, ಯಾವ ತರ ಬೆಳೆಸ್ಬೇಕು ಏನು ಸ್ಟೇಜ್ ಬೈ ಸ್ಟೇಜ್ ಎಲ್ಲ ತಿಳ್ಕೊಬೇಕು ಸರ್.
ಹಾ ಹಾ ಹೌದು ಸರ್.
ತಿಳ್ಕೊಂಡ್ರೆ ಮಾಡ್ಬೋದು.
ಹಾ ಸರ್, ಈಗ ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ಸರ್? ಅಂದ್ರೆ ಸರ್, ಇನ್ನು ಈಗ ಕೃಷಿ ಅಂದ್ರೆ ವ್ಯವಸಾಯ ಅಂದ್ರೆ ಲಾಸ್ ಬರುತ್ತೆ ಹಾಗೆ ಹೀಗೆ ಅಂತಾರೆ.
ನಾನು ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ನಿಮ್ ಪ್ರಕಾರ ಸರ್ ಕೃಷಿ ನಿಮ್ ಕೈ ಹಿಡ್ದಿದ್ಯಾ? ಪರವಾಗಿಲ್ಲ ಸರ್?
ಕೈ ಹಿಡ್ದಿದೆ ಸರ್. ನಮ್ಗೇನು ಆ ತರ ಒಂದ್ ಸ್ವಲ್ಪ ಒಂದ್ ಎರಡ್ ಬೆಳೆ ಹೋದ್ರೇನು ಎರಡ್ ಬೆಳೆ ಕೈ ಹಿಡ್ದಿದೆ ಸರ್ ನಮ್ಗೆ.
ಹಾ
ಆ ತರ ತೊಂದ್ರೆ ಏನಿಲ್ಲ. ನಾನು ಒಬ್ಬ ಎಲೆಕ್ಟ್ರಿಷಿಯನ್, ಎಲೆಕ್ಟ್ರಿಷಿಯನ್ ಮಾಡ್ಕೊಂಡಿದ್ದು, ಕಾಂಟ್ರಾಕ್ಟ್ ಕೆಳಗಡೆ ಕೆಲಸ ಮಾಡ್ಕೊಂಡಿದ್ದು ಬಂದು ಇವತ್ತು ವ್ಯವಸಾಯಕ್ಕೆ ಇಳ್ದಿದ್ದೀನಿ ಸರ್ ನಾನು.
ಹಾ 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 ಅದೇ ಸರ್, ಈಗ ನಮ್ಮ ಕೃಷಿಕರಿಗೆ ನಿಮ್ಮಂತವರ ಸ್ಫೂರ್ತಿ ಮಾತುಗಳನ್ನೇ ಬೇಕಾಗಿರೋದು. ನಾವು ಚಾನೆಲ್ ಅಲ್ಲಿ ಈ ತರ ಮಾತುಗಳನ್ನೇ ನಾವು ಎಕ್ಸ್ಪೆಕ್ಟ್ ಮಾಡೋದು farmers ಇಂದ.
ಹ್ಮ್
ಪಾಸಿಟಿವ್ ಆಗಿ Agriculture ಬಗ್ಗೆ ಏನು ಬರೋದಿಲ್ಲ, ವೇಸ್ಟ್ ಹಾಗೆ ಹೀಗೆ ಅಂತಾರೆ. ನಿಮ್ಮಂತ ರೈತರನ್ನೇ ನಾಲ್ಕು ಮಾತನ್ನ ನಾವು ಹೇಳಿ ಅಂತಾನೆ ಇದು ಬಯಸೋದು ಸರ್ ಇದು ಕೃಷಿನಲ್ಲಿ.
ಹೌದು ಸರ್, ಮಾಡೋ ರೀತಿ ಇರುತ್ತೆ.
ಹಾ
ಕೆಲವೊಂದು ಕೆಲವೊಂದೊಂದು ಎಕ್ಸ್ಪೀರಿಯನ್ಸ್ ಇರೋಂಥವ್ರ ಹತ್ರ ತಿಳ್ಕೊಂಡು ಯಾವ ಬೆಳೆ ಇಡಬೇಕು, ಹೆಂಗ್ ಇಡಬೇಕು, ಯಾವ ಟೈಮಲ್ಲಿ ಇಡಬೇಕು, ಆ ಟೈಮಲ್ಲಿ ಮಾಡ್ಕೊಂಡೋದ್ರೆ ಸಕ್ಸಸ್ ಅಂತೂ ಆಗುತ್ತೆ ಸರ್.
ಹಾ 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 ನನ್ನ ಅನುಭವದ ಪ್ರಕಾರ ಹೇಳ್ಬೇಕಂದ್ರೆ ಇದುವರೆಗೆ ನಿಮ್ಗೆ ಎರಡೂವರೆ ತಿಂಗಳ ಕೃಷಿನಲ್ಲಿ ಸರ್ ಇದು ರೋಗಗಳು ಏನಾದ್ರು ಕಂಡು ಬಂದಿದ್ಯಾ?
ಹ್ಮ್
ಇಂಥದ್ದು ಸುಮಾರು ಸಮಸ್ಯೆ ಆಯ್ತಪ್ಪ ಹಾಗೆ ಹೀಗೆ ಅಂತ.
ಬರುತ್ತೆ ಸರ್ ರೋಗ ಮಾಮೂಲಿ ಅದು. ಆ ಕ್ಲೈಮೇಟ್ ತಕ್ಕಾಗೆ ರೋಗ ಬಂದೇ ಬರುತ್ತೆ.
ಹಾ ಹಾ
ಆವಾಗ ಆ ಕ್ಲೈಮೇಟ್ಗೆ ಯಾವ ಔಷಧಿ ಹೊಡ್ಕೋಬೇಕು ಅಂತ ನೋಡ್ಕೋಬೇಕು.
ಹಾ
ಅದನ್ನ ನಾವು ಒಂದು ಫೋಟೋ ಹಿಡ್ಕೊಂಡು ಹೋದ್ರೆ ಅವರೇ ತೋರಿಸ್ತಾರೆ ಸರ್ ಔಷಧಿ ಅಂಗಡಿಯಲ್ಲಿ.
ಹಾ ಹಾ
ನಮ್ಗೆ ಇದು ಏನ್ ರೋಗ ಅಂತ ನಮ್ಗೆ ಗೊತ್ತಾಗಿಲ್ಲ ಅಂದ್ರೂ ಅವ್ರಿಗೆ ಗೊತ್ತಿರುತ್ತೆ.
ಹಾ
ಅವ್ರು ಹೇಳ್ಕೊ ಹೇಳ್ತಾರೆ ಸರ್, ಈ ಔಷಧಿ ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ ಅಂತ.
ಸರ್, ಆಮೇಲೆ ಸೆಂಟೆಲ್ ಅದಲ್ಲ ಸರ್, ಇತ್ತೀಚೆಗೆ ಏನೋ ಗಿಡ ಸಾಯ ತುಂಬಾ ಸಮಸ್ಯೆ ಇದ್ರಲ್ಲಿ ನಿಮ್ಗೆ ಏನಾದ್ರು ಆ ತರ ಸಮಸ್ಯೆ ಕಾಡುತ್ತೆ?
ಹ್ಮ್ ಆ ಕಲ್ಕತ್ತಾ ನಾರಲ್ಲಿ ಸಾಯುತ್ತೆ ಸರ್.
ಹೌದು. ಹಾ
ಹಾ, ನಮ್ಮ ರಾಯಕೋಟೆ ನಾರು ಅವೆಲ್ಲ ಸುಳ್ಳು ಸರ್.
ಹಾ.
ರಾಯಕೋಟೆ ನಾರಾಗ ಏನೋ ಭೂಮಿಯಲ್ಲಿ ಪಾರ್ಟ್ ಇದ್ರೆ ಸಾಯುತ್ತೆ, ಅಷ್ಟು ಬಿಟ್ರೆ ರಾಯಕೋಟೆ ನಾರಲ್ಲಿ ಗಿಡ ಸಾಯ್ತಾ ಇಲ್ಲ.
ಹಾ. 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 ಹಾ.
ಬರೀ ಕಲ್ಕತ್ತಾ ನಾರೇ ಗಿಡ ಸಾಯ್ತಾ ಇರೋದು.
ವಿಪರೀತ ತುಂಬಾ ಸಮಸ್ಯೆ ಸರ್. ಸುಮಾರು ನಮ್ಗೆ ವಾರಕ್ಕೆ ಒಂದ್ ಹತ್ತು ಫೋನ್ ಆದ್ರೂ ಬರುತ್ತೆ, ಗಿಡ ಸಾಯುತ್ತೆ ಸರ್, ಏನ್ ಡ್ರೆಂಚಿಂಗ್ ಮಾಡ್ಬೇಕು ಅಂತ ಕೇಳ್ತಾರೆ.
ಹೌದೌದು ಹೌದೌದು ಸರ್, ಹೌದು, ಅದು ನಿಜಾನೇ.
ಹಾ, ಇದು ಹಾ.
ಅದು ಆ ಕಲ್ಕತ್ತಾ ನಾರಲ್ಲೇ ಜಾಸ್ತಿ ಬರ್ತಾ ಇದ್ದು ಪ್ರಾಬ್ಲಮ್ ಬರ್ತಾ ಇರೋದು.
ಹಾ.
ನಮ್ಗೆ ಈ ಕಡೆ ಲೋಕಲ್ ರಾಯಕೋಟೆ, ಹೊಸೂರು ಆ ಕಡೆ ಇರೋ ನಾರುಗಳು ಪರವಾಗಿಲ್ಲ ಸರ್, ನಮ್ಮ ಭೂಮಿಗೆ ಮ್ಯಾಚ್ ಆಗ್ತಾ ಇದೆ.
ಹಾ, ನಮ್ಮ ವಾತಾವರಣಕ್ಕೆ ತಕ್ಕಂಗೆ ಇದು ಅಲ್ವಾ ಸರ್? ಸ್ಟೇಟ್ ನಮ್ಮ ಸ್ಟೇಟ್ ಪಕ್ಕದಲ್ಲೇ ಇರೋದ್ರಿಂದ.
ಹಾ, ಹೌದು.
ಹಾ.
ಹೌದು ಹೌದು ಸರ್.
ಹಾ, ಸರಿ ಸರ್, ಈಗ ಈ- ಆ ತಮ್ಮ ಅಮೂಲ್ಯವಾದ ಮಾಹಿತಿಗಳು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ಸರ್. ಇದು ಈ ಕೃಷಿನಲ್ಲಿ ನಿಮ್ಗೆ ಸಕ್ಸಸ್ ಸಿಗ್ಲಿ, ಒಳ್ಳೆ ಬೆಲೆ ಬರ್ಲಿ ಅಂತ ಕೇಳ್ಕೊತೀವಿ ಸರ್. ಹಾಗೆ ನಿಮ್ಗೆ ಕೃಷಿಯಲ್ಲಿ ಇನ್ನಷ್ಟು ಸಕ್ಸಸ್ ಸಿಗ್ಲಿ ಅಂತ ನಮ್ಮ ರೈತರ ಕಡೆಯಿಂದ ನಿಮ್ಗೆ ಶುಭ ಹಾರೈಸ್ತೀವಿ ಸರ್. ನಮಸ್ಕಾರ sir.
Okay, thank you sir.